ಹೇಳು ಲಕ್ಷ್ಮಿ, ಭೂಮಿ ಮೇಲೆ ಏನೇನವ?
ಗಿಡ ಗಿಡ ಆದ್ರಿ, ಕಲ್ಲಾದ್ರಿ, ಮಣ್ಣಾದ್ರಿ, ಪಕ್ಷಿ ಅವ್ರಿ, ಪ್ರಾಣಿ ಅವ್ರಿ, ನೀರಾದ್ರಿ, ಮಣ್ಣಾದ್ರಿ, ಕಲ್ಲಾದ್ರಿ, ಗಿಡ ಆದ್ರಿ.
ಮನಿಗಳು ಅದಾವಿಲ್ಲ ಭೂಮಿ ಮೇಲೆ?
ಮನಿ ಅವ್ರಿ.
ನಾವು ಎಲ್ಲಿವಿ?
ಭೂಮಿ ಮೇಲೆ.
ಹಾಂ, ತನು ನೀ ಏನೇನು ಹೇಳವ, ಭೂಮಿ ಮೇಲೆ ಏನೇನವ?
ಕಲ್ಲು, ಮಣ್ಣು, ಮನಿ ಮತ್ತೆ ಗಿಡ. ಗಿಡ.
ಹಾಂ, ಸಿದ್ಧಾರ್ಥ ನೀ ಹೇಳಪ್ಪ, ಭೂಮಿ ಮೇಲೆ ಏನೇನವ?
ಕಲ್ಲು, ಮಣ್ಣು, ಗಿಡ, ಮನಿ.
ಮತ್ತು ಬಸ್ಸು, ಸೈಕಲ್ ಮೋಟ್ರು ಹೋತಾವಿಲ್ಲ ಭೂಮಿ ಮೇಲೆ?
ಹ್ಞೂ ರೀ.
ಹ್ಞೂ, ಮದನ ಹೇಳಪ್ಪ, ನೀ ಏನೇನವ ಭೂಮಿ ಮೇಲೆ ಹೇಳು, ಪಟ ಪಟ ಹೇಳ್ಬೇಕಪ್ಪ. ಭೂಮಿ ಮೇಲೆ ಏನೇನವ ಅಲ್ಲಿ ಕಾಣ್ತಾವಲ್ಲ?
ಕಲ್ಲು ಅವ, ಕಲ್ಲು, ಮಣ್ಣು, ಗಿಡ,
ಹ್ಞೂ. ಹ್ಞೂ. ಹ್ಞೂ.
ಮನಿ, ಮನಿ.
ಮನಿಗಳು ಅದಾವಲ್ಲ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟ್ಯಾರಿಲ್ಲ?
ನೀರು.
ಶ್ರಾವಣಿ, ನಿಮ್ಮ ಮನೆ ಎಲ್ಲಿ ಕಟ್ಟಿರಿ?
ಮನೆ ಮ್ಯಾಗ.
ನೆಲದ ಮೇಲೆ ಕಟ್ಟ್ರೇನ ಬುಗ್ಲ ಕಟ್ಟ್ರಿ?
ಹೋಗಲ್ಲ.
ಮುಗುಲಾಗ? ಮುಗುಲಾಗಿದೆ ನೀ ಸದ್ದ?
ಹ್ಞೂ.
ನಾವು ಇಲ್ಲಿ ಭೂಮಿ ಮೇಲೆ ಇವೆಲ್ಲ ಇಲ್ಲೇ ಕಾಣ್ತೀಯಲ್ಲ. ಹೇಳಪ್ಪ ಮದನ.
ಮುತ್ತರ ಅಂಗಡಿ ಮನೆ ಕಟ್ಟಿನ.
ಇಲ್ಲೇ ನೆಲದ ಮೇಲೆ ಕಟ್ಟಿವಿಲ್ಲ, ಭೂಮಿ ಮೇಲೆ ಕಟ್ಟಿವಿಲ್ಲ ಮಳೆ? ಚಪ್ಪಲಿ ಬೇಡ್ರಿ ಒಂದ್ಸಲ ಜೋರು.